ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ stock market related top ನ್ಯೂಸ್ಗಳು ಯಾವ್ಯಾವ ಇದಾವ ಅಂತ ನೋಡೋಣ. ನೋಡ್ರಿ ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ 0.30% ಏರೈತಿ, ಮತ್ತು ನಿಫ್ಟಿ ನೋಡ್ಬೋದು 0.25% ಏರೈತಿ, ಮತ್ತು ಬ್ಯಾಂಕ್ ನಿಫ್ಟಿನೂ 0.25% ಏರೈತಿ. ಇವತ್ತು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಮತ್ತು ಆಲ್ ಟೈಮ್ ಹೈ ಹೊಡೆದವ್ರಿ. ಅತ್ರಾಗ್ರಿ ವೀಕ್ಷಕರು, ಇವತ್ತು ಗುಡ್ ನ್ಯೂಸ್ ಏನಂತಂದ್ರೆ ನಿಫ್ಟಿ ಇವತ್ತು 26,000 ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತಿ ಮತ್ತು ಸೆನ್ಸೆಕ್ಸು 85,000 ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತಿ. ಇದೊಂದು ಗುಡ್ ನ್ಯೂಸ್ ಆಗ್ತೈತಿ ರೀ ವೀಕ್ಷಕರೇ. ವೀಕ್ಷಕರೇ, ಮತ್ತೊಂದು ಏನು ನ್ಯೂಸ್ ಅಂತಂದ್ರೆ ಇವತ್ತು ಡಾಬರ್ ಸ್ಟಾಕ್ ನೋಡ್ಬೋದು 4.34% ಬಿದ್ದೈತಿ. ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, Union Bank of Switzerland ಇವರ ಮೊದಲ ಡೌನ್ ರೇಟಿಂಗ್ ಅನ್ನ ಕೊಟ್ಟಿರ್ ಡಾಬರ್ ಸ್ಟಾಕ್ಗೆ. ಈಗ ಏನ್ ಮಾಡ್ಯಾರ ಅಂತಂದ್ರೆ ಅದನ್ನ ಡೌನ್ ರೇಟಿಂಗ್ ಅನ್ನ ಚೇಂಜ್ ಮಾಡಿ ನ್ಯೂಟ್ರಲ್ ಅನ್ನ ಇಟ್ಟಾರ. ಅನಾನ ವೀಕ್ಷಕರು, ಇವತ್ತ ನೋಡ್ಬೋದಾ 4% ಸುಮಾರು ಬಿದ್ದೈತಿ. ಡಾಬರ್ ಸ್ಟಾಕ್ ಬಿದ್ದಿದ್ರಿಂದ ಇವತ್ತು ಆಲ್ಮೋಸ್ಟ್ ಎಲ್ಲ FMCGನೂ ಬಿದ್ದಾವ. ಡಿಮಾರ್ಟು ನೋಡ್ಬೋದಾ, ಡಿಮಾರ್ಟು 1.5-2% ಸುಮಾರು ಇವತ್ತ ಬಿದ್ದೈತಿ. ನೋಡ್ಬೋದು ವೀಕ್ಷಕರೇ, ಮತ್ತೊಂದು ಸ್ಟಾಕ್ ನ್ಯೂಸ್ ಐತಿ. ಅದು ಯಾವ್ದು ಅಂತಂದ್ರೆ ಈಸಿ ಟ್ರಿಪ್. ಈಸಿ ಟ್ರಿಪ್ ಸ್ಟಾಕ್ ಇವತ್ತು ಬೆಳಿಗ್ಗೆ 20% ಸುಮಾರು ಬಿದ್ದಿತ್ತ. ಬಟ್ ವೀಕ್ಷಕರೇ, ಮತ್ತೆ ರಿಕವರ್ ಆತ ಮಾರ್ಕೆಟ್ ಕ್ಲೋಸಿಂಗ್ ಔಟ್ ಟೈಮ್ನಾಗ. ಅಂದ್ರೂ 15% ಸುಮಾರು ಬಿದ್ದನ ಕ್ಲೋಸ್ ಆಗೈತೆ ವೀಕ್ಷಕರೇ ಈಸಿ ಟ್ರಿಪ್ದ ಸ್ಟಾಕು. ಯಾಕೆ ಬಿತ್ತಂದ್ರೆ ವೀಕ್ಷಕರೇ 15% ಸುಮಾರು ಇವತ್ತು, ಯಾಕಂದ್ರೆ ಪ್ರಮೋಟರ್ಸ್ ಸೆಲ್ ಮಾಡ್ಯಾರ ತಮ್ಮ ಸ್ಟೇಕ್ 8.5%, 8.5% ಪ್ರಮೋಟರ್ಸ್ ಸ್ಟೇಕನ್ನು ಸೆಲ್ ಮಾಡಿದ್ರಿಂದ ಇವತ್ತು ಸ್ಟಾಕ್ 15% ಸುಮಾರು ಬಿದ್ದೈತಿ. ವೀಕ್ಷಕರೇ, ಯಾವಾಗೂ ಪ್ರಮೋಟರ್ಸ್ ಏನ್ರಿ ತಮ್ಮ ಸ್ಟೇಕನ್ನು ಸೆಲ್ ಮಾಡಿರಂದ್ರೆ ಒಂದು ನೆಗೆಟಿವ್ ಮಾತಾಗ್ತೈತಿ. ಯಾಕಂದ್ರೆ ವೀಕ್ಷಕರೇ, ಪ್ರಮೋಟರ್ಸ್ ಅಂದ್ರೆ ಕಂಪ್ನಿದ ಓನರ್ ಆ ಸ್ಟಾಕನ್ನು ಇಟ್ಕೊಳ್ಳಿಲ್ಲ, ಅವರ ಮಾರತ್ರ ಅಂದ್ರೆ ಇನ್ವೆಸ್ಟರ್ ಅವ್ರ ಮ್ಯಾಗಿನ ವಿಶ್ವಾಸ ಹೋಗ್ಬಿಡ್ತೈತೆ. ಅದಕ್ಕಾರನೇ ಇವತ್ತು 15% ಸುಮಾರು ಈಸಿ ಟ್ರಿಪ್ ಸ್ಟಾಕ ಬಿತ್ತ. ಬರ್ರಿ ವೀಕ್ಷಕರೇ, ಇವಾಗ Nifty top gainer, Nifty top ಲೂಸರ್ನ ನೋಡೋಣ. ನೋಡ್ರಿ ವೀಕ್ಷಕರೇ, Nifty top gainer Power Grid 4.04% ಇರೈತಿ, Axis Bank 2.39% ಇರೈತಿ, NTPC 2.02% ಇರೈತಿ. NTPCದವ್ರದ್ದು ಒಂದು IPO ಬರೋದೈತ್ರಿ, NTPC green ಅಂತ. ಅನಾನ ಸ್ಟಾಕ್ ಏರಿಯಾ ಇರತೈತಿ. ಮತ್ತು ವೀಕ್ಷಕರೇ, ಬಜಾಜ್ ಫಿನ್ಸರ್ವ್ ನೋಡ್ಬೋದು 1.59% ಏರೈತಿ ಮತ್ತು ಗ್ರಾಸಿಮ್ 1.55% ಏರೈತಿ. ಬರ್ರಿ ವೀಕ್ಷಕರೀಗ ನಿಫ್ಟಿ ಟಾಪ್ ಲೂಸರನ್ನು ನೋಡೋಣ. ನೋಡ್ರಿ ವೀಕ್ಷಕರೇ, Nifty top loser L&T Mindtree 3.69% ಬಿದ್ದೈತಿ, Tech Mahindra 2.27% ಬಿದ್ದೈತಿ, ಟಾಟಾ ಕನ್ಸ್ಯೂಮರ್ 1.87% ಬಿದ್ದೈತಿ, ಟಾಟಾ ಮೋಟರ್ಸ್ 1.36% ಬಿದ್ದೈತಿ, ಟೈಟನ್ 1.13% ಬಿದ್ದೈತಿ. ಬರ್ರಿ ವೀಕ್ಷಕರೀಗ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನ ನೋಡೋಣ. ನೋಡ್ರಿ ವೀಕ್ಷಕರು, ಇವತ್ತು 1596 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 1198 ಸ್ಟಾಕ್ಗಳ ಏರಾತಿದ್ದು. ಅಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತು. ಬರ್ರಿ ವೀಕ್ಷಕರೇ, ಈಗ FIs DIs ಡೇಟಾನ ನೋಡೋಣ. ನೋಡ್ರಿ ವೀಕ್ಷಕರೇ, ಇವತ್ತು DIs 1778 ಕೋಟಿ ಬೈಯಿಂಗ್ ಮಾಡ್ಯಾರ, FIs ಇವತ್ತು ಸೆಲ್ಲಿಂಗ್ ಮಾಡ್ಯಾರ 973 ಕೋಟಿ. FI selling ಮಾಡ್ಯಾರ, ಬಟ್ DIs buying ಮಾಡಿದ್ರಿಂದ ಇವತ್ತು ಮಾರ್ಕೆಟ್ ಭಾಳ ಏನು ಬಿದ್ದಿಲ್ಲ, ಉಲ್ಟಾ ಗ್ರೀನ್ನಾಗನ ಇವತ್ತು ಕ್ಲೋಸಿಂಗ್ ಕೊಟ್ಟೈತಿ. ವೀಕ್ಷಕರೇ, ಇವತ್ತಿನ ಟಾಪ್ ನ್ಯೂಸ್ ಏನಂತಂದ್ರೆ ಇವತ್ತು ನಿಫ್ಟಿ ನೋಡ್ಬೋದಾ 26,000 ಮ್ಯಾಗ ಹೋಗಿ ಕ್ಲೋಸಿಂಗ್ ಕೊಟ್ಟೈತಿ ಮತ್ತು ಸೆನ್ಸೆಕ್ಸ್ 85,000 ಮ್ಯಾಗ ಹೋಗಿ ಕ್ಲೋಸಿಂಗ್ ಕೊಟ್ಟೈತಿ. ಇದು ಒಂದು ಹಿಸ್ಟ್ರಿನ ರೀ ವೀಕ್ಷಕರೇ. ಮತ್ತು ವೀಕ್ಷಕರೇ, ಈಗ ಎಷ್ಟಾಗ್ತೈತೆ ಅಷ್ಟೇ 26,000 ಮ್ಯಾಗನೇ ಇರ್ಬೇಕು ಮಾರ್ಕೆಟ್. ಕನ್ಸಲ್ಟ್ರೇಷನ್ ಮಾಡಿ ಒಂದು ಚಲೋ ಬೇಸ್ ಮಾಡಿ ಒಮ್ಮೆಗೆ ಮ್ಯಾಗ ಹೋತಂತಂದ್ರೆ ಇದೊಂದು ಸ್ಟ್ರಾಂಗ್ ಬುಲ್ಲಿಶ್ನೆಸ್ ನಮಗೆ ಕಂಡು ಬರ್ತೈತಿ. ಮತ್ತು ವೀಕ್ಷಕರೇ, ಈ ಥರ ಬುಲ್ ಮಾರ್ಕೆಟ್ ಐತೇನಂತ ಕಂಡು ಹಿಡಿಯಾಕ ಈಸಿ ವೇ ಏನಂತಂದ್ರೆ ಬುಲ್ ಮಾರ್ಕೆಟ್ನಾಗ ಭಾಳ IPOಗಳು ಬರ್ತಾವ. ಈಗ ನೋಡಿರ್ಬೋದು ಡೈಲಿ ಒಂದು IPO ಬರತೈತಿ. ಅದಕ್ಕೆ ನನ್ನ ವೀಕ್ಷಕರೇ IPO ಯಾವಾಗ ಬರತ್ತಾವ ಅಂತ ಗುರ್ತಾತಂದ್ರೆ ಅವಾಗ ನೀವು ತಿಳ್ಕೊಂಬಿಡೋದ ಈಗ ಇದ ಬುಲ್ ಮಾರ್ಕೆಟ್ ನಡ್ದೈತಂತ. ವೀಕ್ಷಕರೇ, ಬೆಳಿಗ್ಗೆ ಒಂದು IPOದ ಬಗ್ಗೆ ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಅದ್ರದ್ದು ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆ ವಿಡಿಯೋನು ನೋಡ್ರಿ. ಯಾಕಂದ್ರೆ ಅದೊಂದು ಬೆಸ್ಟ್ IPO ಐತಿ, ಅದ್ರಾಗ ನೀವು ಇನ್ವೆಸ್ಟ್ ಮಾಡಬೇಕು ಬ್ಯಾಡು ಏನೆಲ್ಲ ಡೀಟೇಲ್ದಾಗ ತಿಳಿತೈತಿ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಮತ್ತೊಂದು ಏನಂತಂದ್ರೆ ಮ್ಯೂಚುವಲ್ ಫಂಡ್ ಬಗ್ಗೆ ಒಂದು ಪ್ಲೇಲಿಸ್ಟ್ ಮಾಡೇನಿ, ಆ ಪ್ಲೇಲಿಸ್ಟದ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಅದು ಫುಲ್ ವಿಡಿಯೋಗಳನ್ನು ನೋಡ್ರಿ, ಅಂದ್ರೆ ಮ್ಯೂಚುವಲ್ ಫಂಡ್ ಬಗ್ಗೆ ಫ್ರೀನಾಗ ಡೀಟೇಲ್ದಾಗ ನೀವು ತಿಳ್ಕೊತೀರಿ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.